Prajamath news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕರ್ನಾಟಕ ರಾಜ್ಯದ ಬೀದರ ಜಿಲ್ಲಾ ಭಾಲ್ಕಿ ತಾಲೂಕಿನ ಮರಾಠ ಸಮಾಜದ ಹಿರಿಯ ಮುಖಂಡರಾದ ಕಿಶನ್ ರಾವ್ ಪಾಟೀಲ್ ಇಂಚುರಕರವರ 76ನೇ ಹುಟ್ಟುಹಬ್ಬ ಹಾಗೂ 56ನೇ ಮದುವೆ ವಾರ್ಷಿಕೋತ್ಸವ ಸ್ವರಾಜ್ ವಿಕಾಸ ಜನಸೇವಾ ಸಂಸ್ಥೆ ಭಾಲ್ಕಿ ಮತ್ತು ಶ್ರೀ ಕುಂಭೇಶ್ವರ ಗಜಾನನ ಮಂದಿರ ಟ್ರಸ್ಟ್ ಇವರ ವತಿಯಿಂದ ಕೈಲಾಸವಾಸಿ ಚಂದ್ರಭಗಾಭಾಯಿ ಕೈಲಾಸವಾಸಿ ವಿಠ್ಠಲರಾವ ಪಾಟೀಲ ಇವರ ಸ್ಮರಣಾರ್ಥ ಕಾರ್ಯಕ್ರಮವನ್ನು ದಿನಾಂಕ 1-1-2025ರಂದು ಸಾಯಂಕಾಲ 7 ಗಂಟೆಗೆ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಹೀರಾಚಂದ ವಾಗ್ಮೋರೆ ಅವರು ವಹಿಸಿಕೊಂಡರು. ಮುಖ್ಯ ಅತಿಥಿಯಾಗಿ ಭಾಲ್ಕಿಶ್ವರ್ ಸುಗರ್ ಫ್ಯಾಕ್ಟರಿ ಅಧ್ಯಕ್ಷರು, ಭಾಲ್ಕಿ ಮತಕ್ಷೇತ್ರದ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆಯವರು ಮದುವೆ ವಾರ್ಷಿಕೋತ್ಸವದ ಇಬ್ಬರು ಸುಪುತ್ರತಿಗಳಾದ ಕುಶಾಲಭಾಯಿ ಶ್ರೀಮಾನ್ಯ ಕಿಶನರಾವ ಪಾಟೀಲ ಇಂಚುರಕರ ಇವರ 56ನೇ ಮದುವೆ ವಾರ್ಷಿಕ ಉತ್ಸವದ ಹಾಗೂ ಕಿಶನರಾವ ವಿಠ್ಠಲರಾವ ಪಾಟೀಲ ಇಂಚುರಕರ ಇವರ 76ನೇ ಹುಟ್ಟು ಹಬ್ಬ ಆಚರಣೆ ಮಹೋತ್ಸವ ಇಬ್ಬರನ್ನು ಒಂದೇ ವೇದಿಕೆ ಮೇಲೆ ಕೂಡಿಸಿ ಗೌರವದೊಂದಿಗೆ ಸನ್ಮಾನಿಸಿ ಹೂಗುಚ್ಛ ನೀಡಿ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ಕಿಸಾನ್ ರಾವ್ ಪಾಟೀಲರವರು ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ, ಬಡವರ ಪಾಲಿಗೆ ಹಗಲಿರುಳು ದುಡಿಯುವರು, ತನ್ನ ಸಮಾಜಕ್ಕಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿ ಇಟ್ಟಿರುವರು. ಇಂಥ ಮಹಾನ್ ವ್ಯಕ್ತಿಗಳಿಂದ ನಾವು ಕೂಡ ಕಲಿಬೇಕಾಗಿದೆ ಎಂದರು. ಈ ಕಾರ್ಯಕ್ರಮದ ಸಾನ್ನಿಧ್ಯ ಹರಿಭಕ್ತ ಪಾರಾಯಣ ನಿವೃತ್ತಿ ಮಹಾರಾಜ ಹಲ್ಲಾಳ್ಳಿಕರ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಶಿಕ್ಷಣದ ಪ್ರೇಮಿಗಳಾದ ಮನ್ನಾನ್ ಶೆಟ್, ಬಿಜೆಪಿಯ ತಾಲೂಕಾ ಅಧ್ಯಕ್ಷರಾದ ವೀರಣ್ಣ ಕಾರ್ಬಾರಿ, ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷರಾದ ಡಾಕ್ಟರ್ ಜಗದೀಶ್ ಬೋರೆ, ಸಮಾಜ ಸೇವಕರಾದ ಸೋಮನಾಥಪ್ಪ ಅಸ್ತೋರೆ, ಕಿರಣ್ ಖಂಡ್ರೆ, ದಿಗಂಬರರಾವ ಮಾನಕರಿ, ಜಯರಾಜ್ ಕೊಳ್ಳ, ದೀಪಕ್ ಶಿಂದೆ, ಶ್ರೀ ಯಾದರಾವ ಕನಸೆ, ಶ್ರೀ ನಾಗನಾಥ ಬಗ್ದೋರೆ, ಮರಾಠಿ ತೇರನಾತೀರ ಪತ್ರಿಕೆಯ ಸಂಪಾದಕರಾದ ಪಿಆರ್ ಪಾಟೀಲ್, ತಾತ್ಯಾರಾವ್ ಪಾಟೀಲ್, ಕಾರ್ಯಕ್ರಮ ಅಚ್ಚುಕಟ್ಟಿ ಸಂಚಾಲನೆ ಮಾಡಿರುವ ಭರತ್ ತುಕದೆ, ಇನ್ನು ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಂದು ಕಿಸಾನರಾವ ಪಾಟೀಲ ಇಂಚರಕರ ಅವರು ಹೇಳಿದ್ದಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ರಾಜೋಳಣ್ಣ. ಪೇಪರ್.
बार बार घ्या.
सर्वांचे फोटो, सगळ्यांचे मित्र.
ಅಂತ ಅನೇಕ ವ್ಯಕ್ತಿತ್ವಗಳಂತ ಕಿಶನ್ ರಾವ್ ಪಾಟೀಲ್ ಜಿ ಅವರ ಜನ್ಮದಿನದ ನಿಮಿತ್ತ ಇವತ್ತ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಶಾಸಕರು, ಆತ್ಮೀಯ ಸಹೋದರರಾದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೆಜಿ ಅವರೇ ಹಾಗೂ ಕರ್ನಾಟಕದ ರಾಜ್ಯ ಪುರಸ್ಕೃತರು, ಹೋರಾಟಗಾರರಾಗಿರ್ತಕ್ಕಂಥ ಹೀರಾಚಂದ್ ಬಾಗ್ಮಾರಿ ಅವರೇ ಹಾಗೂ ಮಹಾರಾಜ್
ನಿವೃತ್ತಿ ಮಹಾರಾಜ್.
ನಿವೃತ್ತಿ ಮಹಾರಾಜ್ ಅವರೇ ಹಾಗೂ ಮನ್ನಾನ್ ಸೇಠ್ಜಿ ಅವರೇ, ಬಂಗಾರದ ವ್ಯಾಪಾರಿಗಳು, ಆತ್ಮೀಯ ಎಲ್ಲರ ಸಹೋದರ ತರ, ಸ್ನೇಹಿತರ ತರ ಇರ್ತಕ್ಕಂಥ ಸೋಮನಾಥ ಪಾಸ್ಟ್ರಿ ಅವರೇ.
पर यहाँ पे एक जो सभा हो रही है, यहाँ पे उपस्थित इस सभा के उद्घाटक प्रकाश खंडे जी, एमएलए, और केजी स्वामी जी साहब और यहाँ के सीनियर हीराचंद वाघमारे साहब, अध्यक्षता उनकी है, और वीरना कारबारी साहब, अस्तुरे साहब और यहाँ पे तमाम बैठे मेरे दोस्तों, भाइयों, माताओं, बहनों, मुझे क्योंकि बहुत डिटेल वीरना कारबारी साहब बोले हैं और हमारे दोस्त बोले हैं। वीरना कारबारी साहब तो तीन भाषा में बोले, हिंदी, कन्नड़, मराठी में। मुझे सिर्फ मैं हिंदी में बोलूँगा। हमारे सीनियर नेता इंचुरकर साहब को मैं यूथ कांग्रेस के ज़माने से जानता हूँ। आज से 35 साल पहले जब हम यूथ कांग्रेस में थे, अब उनको जब देखते थे तो भाई लीडर ऐसा होता है क्या, उनकी पर्सनैलिटी, उनका ड्रेस, उनका अब तो ऐसे दिख रहा है, जवानी में तो और अच्छे दिखते थे। उनका हाइट, उनकी पर्सनालिटी, उनकी टोपी, उनकी धोती देख के हम खास तौर पर उनको देखने जाते थे।
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.